ಸ್ನೇಹಿತರೆ ನಮಸ್ತೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎರಡು ಮೂರು ದಿನಗಳಿಂದ ತುಂಬ ಜನ ಈ ಒಂದು ವಿಷಯದ ಬಗ್ಗೆ ಕೇಳಿರ್ತೀರ. ಅದೇನು ಅಂತಂದರೆ, ನಮ್ಮ metro B M R C ಎಲ್ನ ಒಂದು ಹೊಸ ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಿಷ್ಟು ಕನ್ನಡದವರಿಗೆ ಅನ್ಯಾಯ ಆಗ್ತಾ ಇರುವಂಥ ವಿಷಯ. ಈ ವಿಷಯದ ಬಗ್ಗೆ ಈಗ ಆಲ್ರೆಡಿ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಪ್ರಸಾರ ಆಗಿದೆ ಆ್ಯಂಡ್ ವಿದ್ಯಾರ್ಥಿ ಸಂಘಟನೆಯ ಗಮನಕ್ಕೂ ಕೂಡ ಈ ವಿಷಯ ಬಂದಿದೆ. ಏನಿದೆ ವಿಚಾರ ಅಂತಂದರೆ, B M R C L ಏನೋ ಒಂದು ಐವತ್ತು ಚಾಲಕ ಹುದ್ದೆಗಳಿಗೆ ವಿಶೇಷವಾಗಿ ನೇಮಕಾತಿ ನಮ್ಮ ಕರ್ನಾಟಕದಲ್ಲಿ ಇರುವಂಥ ಮೆಟ್ರೋ ಚಾಲಕ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿದೆ, ಅರ್ಜಿ ಆಹ್ವಾನ ಮಾಡಿದೆ. ಸೊ ಹಾಗಾಗಿ ಐದು ವರ್ಷಕ್ಕೆ ಗುತ್ತಿಗೆ ಆಧಾರದ ಮೇಲೆ ಈ ಒಂದು ನೇಮಕಾತಿ, ಅಂದರೆ ಅವರು ಚಾಲಕರ ಆಯ್ಕೆ ಆದಮೇಲೆ ಐದು ವರ್ಷ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡಬೇಕಾಗುತ್ತೆ. ಆ್ಯಂಡ್ ಅದರ ಸೇವಾ ಅವಧಿ ಆ್ಯಂಡ್ ಕೆಲಸದ ಬದ್ಧತೆ ಮೇಲೆ ಅದನ್ನು ಮುಂದುವರಿಸ್ತೀವಿ ಅಂತ ಒಂದು ಮೆಟ್ರೋ ಮುಖ್ಯ ಅಧಿಕಾರಿಗಳು ಹೇಳಿದ್ದಾರೆ. ಬಟ್ ಇಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅಂತಂದರೆ, ನಮ್ಮ ಮೆಟ್ರೋ ನಿಲ್ ರೈಲು ಏನು ಚಾಲಕ ಹುದ್ದೆಗಳು, ಲೋಕೋ ಪೈಲಟ್ ಹುದ್ದೆಗೆ B M R C L ನೇಮಕ ಮಾಡಿಕೊಳ್ಳಲು ಮುಂದಾಗಿದೆ. ಬಟ್ ಈ ಹಿಂದೆ ನೇಮಕಾತಿ ಮಾಡಿಕೊಳ್ಳುವಾಗ ಏನು ರೂಲ್ಸ್ ಇತ್ತು ಅಂತಂದರೆ, ತರಬೇತಿಯನ್ನು ಆಯ್ಕೆ ಆದಮೇಲೆ ನೀಡ್ತಾ ಇದ್ರು, ಅದಾದಮೇಲೆ ಅವರನ್ನು ಹುದ್ದೆಗೆ ನೇಮಕ ಮಾಡ್ಕೊಳ್ತಾ ಇದ್ರು. ಬಟ್ ಈ ಬಾರಿ ಶೈಕ್ಷಣಿಕ ಅರ್ಹತೆಯಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಿಲ್ಲ. ಆ್ಯಸ್ it is ಏನಿದೆ, ಈ ಬಾರಿ ಡಿಪ್ಲೊಮೊ ಇಂಜಿನಿಯರಿಂಗ್ ಪದವೀಧರ ಆ ವಿಷಯವನ್ನು ನೇರವಾಗಿದೆ. ಬಟ್ ಒಂದು ವಿಚಾರ ಇಲ್ಲಿ ಬದಲಾವಣೆ ಆಗಿರೋದು ಏನು ಅಂತಂದರೆ, ವಿದ್ಯಾರ್ಥಿ ಅನುಭವ ಓಕೆ, ಬಟ್ ತರಬೇತಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮೂರು ವರ್ಷದ ಅನುಭವ ಇರುವಂಥ ಚಾಲಕರು, ಅಂದರೆ ಈಗ ಆಲ್ರೆಡಿ ಯಾವುದಾದ್ರೂ ಒಂದು ಮೆಟ್ರೋದಲ್ಲಿ ಚಾಲಕರಾಗಿ ಅವರು ಮೂರು ವರ್ಷ ಕೆಲಸ ಮಾಡಿದ್ರು ಅಂತಂದರೆ ಅವರನ್ನು ನೇಮಕ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಇದು ಖಂಡಿತವಾಗಿಯೂ ನೇರವಾಗಿ ನಮ್ಮ ಕರ್ನಾಟಕದ ಒಂದು ಏನು ಆಸ್ಪಿರೆಂಟ್ಸ್ ಇದ್ದಾರೆ ಈ B M R C L, ಅವರಿಗೆ ಒಂದು ತೊಂದರೆ ಆಗುತ್ತೆ. ಅದು ಹೆಂಗೆ ಅಂತಂದರೆ, ಈಗ ಇಲ್ಲಿ ಮೆಟ್ರೋ ಇರೋದು ಓನ್ಲಿ ಚೆನ್ನೈಯಲ್ಲಿದೆ, ದೆಹಲಿಯಲ್ಲಿದೆ, ಮುಂಬೈಯಲ್ಲಿದೆ. ಅಲ್ಲಿನ ಒಂದು ಅಭ್ಯರ್ಥಿಗಳೇನಿರ್ತಾರೆ, ಅಲ್ಲಿನ ಆಲ್ರೆಡಿ ಸೇವಾ ಅನುಭವ ಇರುವಂಥವ್ರು ಇರ್ತಾರಲ್ಲ, ಅವರೇ ಮತ್ತೆ ಈ ಹುದ್ದೆಗಳಿಗೆ ನೇಮಕ ಆಗ್ತಾರೆ. ಇಲ್ಲಿ ಹೊಸದಾಗಿ ನಾವು ಕರ್ನಾಟಕದವರು ಈ ವಿಷಯಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಹೋದರೆ ಖಂಡಿತವಾಗಿಯೂ ಅವರಿಗೆ ಹಿನ್ನಡೆ ಆಗೇ ಆಗುತ್ತೆ. ಮೂರು ವರ್ಷದ ಸೇವಾ ಅನುಭವವನ್ನು ಅವ್ರು ಎಲ್ಲಿಂದ ತರಬೇಕಾಗುತ್ತೆ? ಕಾರಣ ಅವರು ಹುದ್ದೆಗೆ ಆಯ್ಕೆನೇ ಆಗಿಲ್ಲ ಅಂತಂದರೆ, ಇರೋದೊಂದು ನಮ್ಮ ಬೆಂಗಳೂರಲ್ಲಿ ಮೆಟ್ರೋ. ಸೊ ಇಲ್ಲಿರುವಂಥ ಒಂದು ಹುದ್ದೆಗೆ ಆಯ್ಕೆ ಆಗಿಲ್ಲ ಅವರು ಅಂತಂದರೆ ಅವ್ರು ಅದು ಹೆಂಗೆ ಅನುಭವವನ್ನು ಪಡ್ಕೊಳ್ಳೋಕ್ಕಾಗುತ್ತೆ? ಆ್ಯಂಡ್ ಇಲ್ಲಿ ತರಬೇತಿಯನ್ನು ಇಲ್ಲದೆ ನೇರವಾಗಿ ಇಲ್ಲಿ ಆಯ್ಕೆ ಆಗೋದಕ್ಕೂ ಕೂಡ ಅವ್ರು ಆಗಲ್ಲ. ಇಲ್ಲಿ ಸ್ಪಷ್ಟವಾಗಿ ಮೆಟ್ರೋ ಕನ್ನಡದ ಒಂದು ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಿದಂಥ ಹಾಗೆ ಆಗುತ್ತೆ. ಸೊ ಕರ್ನಾಟಕದ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಿದಂಥ ಹಾಗೆ ಆಗುತ್ತೆ. ಈ ಕಾರಣಕ್ಕಾಗಿ ಈ ವಿಷಯವನ್ನು ಈಗ ಆಲ್ರೆಡಿ ಗಂಭೀರವಾಗಿ ತೆಗೆದುಕೊಂಡಿರುವಂಥ ಕನ್ನಡ ಪರ ಸಂಘಟನೆಗಳು ಕೂಡ ಮೆಟ್ರೋ ಮುಖ್ಯ ಎಮ್ ಡಿ ಅವರಿಗೆ ಭೇಟಿಯಾಗಿ ಈ ವಿಷಯದ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿವೆ. ಈ ರೀತಿ ಮಾಡೋದ್ರಿಂದ ನೇರವಾಗಿ ನಮ್ಮ ಕರ್ನಾಟಕದವರಿಗೆ ಅನ್ಯಾಯ ಆಗುತ್ತೆ. ಸೊ ದಯವಿಟ್ಟು ಈ ವಿಚಾರವನ್ನು ಬದಲಿಸಿ ಅಂತ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಕರ್ನಾಟಕದ ಸಂಸದರು ತೇಜಸ್ವಿ ಸೂರ್ಯ ಅವರು ತುಂಬ ಮೆಟ್ರೋ ವಿಚಾರದಲ್ಲಿ ಬಂದಾಗ ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಈ ವಿಷಯದಲ್ಲಿ. ಸೊ ಅವ್ರಿಗೂ ಕೂಡ ಈಗ ಮನವಿಯನ್ನು ಮಾಡಿಕೊಳ್ಳೋದಕ್ಕೆ ಸಿದ್ಧತೆ ನಡೆದಿದೆ. ಅವರ ಆಫೀಸ್ಗೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿ ಸಿಕ್ಕಿದೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಈ ಒಂದು ಏನು ನೇಮಕಾತಿ ವಿಚಾರದಲ್ಲಿರುವಂಥ ಗೊಂದಲವನ್ನು ಬಗೆಹರಿಸಿಬಿಟ್ಟು ಸೇವಾ ಅನುಭವ ವಿಚಾರವನ್ನು ತೆಗೆದು ತರಬೇತಿ ನೀಡುವ ಮೂಲಕ ಆಯ್ಕೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಇದೊಂದು ಅವಕಾಶ ಸಿಕ್ಕಂಗಾಗುತ್ತೆ ಕರ್ನಾಟಕದವ್ರಿಗೂ ಕೂಡ.
ಈ ರೀತಿ ನಮ್ಮ ನಾಡಿನಲ್ಲಿ ಇದ್ಕೊಂಡು ನಮ್ಮ ಒಂದು ಸಂಪನ್ಮೂಲಗಳನ್ನೇ ಬಳಸ್ಕೊಂಡು ನಮ್ಮವರನ್ನೇ ನೇಮಕಾತಿ ಮಾಡ್ಕೊಳ್ಳಲ್ಲ ಅಂತಂದರೆ ಈ ರೀತಿಯ ಸಂಸ್ಥೆಗಳ ಮೇಲೆ ನಿಜವಾಗ್ಲೂ ಕೂಡ ಯಾವುದೇ ರೀತಿಯಾದಂಥ ಗೌರವ ಇಟ್ಕೊಳ್ಳೋದಕ್ಕಾಗಲ್ಲ. ಪ್ರತಿ ಭಾಷೆ ವಿಚಾರದಲ್ಲೂ ಕೂಡ ಭಾಷೆ ವಿಚಾರದಲ್ಲಿ ಅಭ್ಯರ್ಥಿಗಳಿಗೆ ಆಗ್ತಾ ಇರುವಂಥ ಅನ್ಯಾಯ ನಮ್ಮ ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗ ಆಲ್ರೆಡಿ ಕೆ ಎ ಎಸ್ ಪರೀಕ್ಷೆಯಲ್ಲೂ ಕೂಡ ಕೇವಲ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳನ್ನು ಟಾರ್ಗೆಟ್ ಮಾಡಿಕೊಂಡು ಕ್ವಶನ್ ಪೇಪರ್ ವಿಷಯದಲ್ಲಿ ಯಾವ ರೀತಿ ಅನ್ಯಾಯ ಆಗಿದೆ ಅನ್ನೋದು ನಿಮ್ಗೆ ಗೊತ್ತು. ಅದಕ್ಕೂ ಕೂಡ ಇನ್ನೂ ಜಸ್ಟಿಸ್ ಸಿಕ್ಕಿಲ್ಲ. ಆ್ಯಂಡ್ ಈಗ already B M R C L ವಿಚಾರ ಇದೇ ರೀತಿ ಮುಂದುವರಿತಾ ಹೋದರೆ ಮುಂದೊಂದು ದಿನ ನಮ್ಮ ಮಾತೃಭಾಷೆಯನ್ನು ಕಲಿತಂಥವರಿಗೆ ಉದ್ಯೋಗಗಳಲ್ಲಿ ಕಂಪ್ಲೀಟಾಗಿ ಅಸಮಾನತೆ ಅನ್ನೋದು ಕಂಡುಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವು ಈಗಲೇ ಈ ವಿಚಾರದ ಬಗ್ಗೆ ಎಚ್ಚೆತ್ತುಕೊಂಡು ಈ ವಿಷಯಗಳ ಬಗ್ಗೆ ಧ್ವನಿ ಎತ್ತದೆ ಹೋದರೆ ಖಂಡಿತವಾಗಿ ಮುಂದೊಂದು ದಿನ ನಮ್ಮ ಕನ್ನಡ ಭಾಷೆಯನ್ನು ಕಲಿತಂಥವರಿಗೆ ಉದ್ಯೋಗದಲ್ಲಿ ಕಂಪ್ಲೀಟಾಗಿ ರೆಸ್ಟ್ರಿಕ್ಷನ್ ಮಾಡಿದ್ರು ಮಾಡ್ಬೋದು. ಆ ರೀತಿ ದಿನಗಳು ಕೂಡ ಬಂದರೂ ಬರ್ಬೋದು. ಆಲ್ರೆಡಿ ಈ ವಿಚಾರ ಕನ್ನಡ ವಿರೋಧಿ ನೀತಿ ಎಲ್ಲ ಕಡೆ ಶುರುವಾಗಿದೆ. ಸೊ ಆದಷ್ಟು ಈ ವಿಷಯದ ಬಗ್ಗೆ ರಾಜ್ಯ ಸರ್ಕಾರವು ಕೂಡ ಗಮನ ಹರಿಸಬೇಕು ಅಂತ ನಮ್ಮ ಒಂದು ವಿನಂತಿ. ಧನ್ಯವಾದ.